ಇದು ಬಾದಾಮಿಯಿಂದ ಕಾಣಿಸುವಂತಹ ಮೇಣಬಸ್ತಿ, ಮೇಣಬಸ್ತಿ ದೇವಸ್ಥಾನ. ದೇ ಮೇಣಬಸ್ತಿ ಹತ್ರನೇ ಈ ದೇವಸ್ಥಾನ ಇದೆ ನೋಡಿ. ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಅಂತ ಏನು ಬರೆದಿದ್ದಾರೆ. ಇಲ್ಲೇ ಒಳಗಡೆ ಪ್ರವೇಶ ಮಾಡಿದರೆ, ಬಾದಾಮಿ ಒಳಗಡೆ ಬನಶಂಕರಿ ದರ್ಶನ ಮಾಡ್ಕೊಂಡು ಒಳಗಡೆ ಪ್ರವೇಶ ಮಾಡಿದರೆ ಬನಶಂಕರಿಯಿಂದ ಒಂದು ಐದು ಕಿಲೋಮೀಟ್ರ್ ಆಗ್ಬೋದು. ದೊಡ್ಡ ದೇವಸ್ಥಾನ. ಇಲ್ಲಿ ಒಳಗಡೆ ಪ್ರವೇಶ ಮಾಡಿ ಒಳಗಡೆ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಿದರೆ ಇಲ್ಲಿ ದತ್ತಾತ್ರೇಯ ಅತ್ರಿ ಋಷಿಗಳ ಮಕ್ಕಳು ಮೂರು ಜನ, ದತ್ತ, ಸೋಮ, ದೂರ್ವಾಸ ಅಂತ. ಅದರಲ್ಲಿ ದತ್ತ ಅಂತಂದರೆ ನಾರಾಯಣನ ಅವತಾರ, ಯೋಗನಾರಾಯಣ ಅಂತ ಕರಿತೀವಿ ಅವನ್ನ. ಆ ಯೋಗನಾರಾಯಣ ಬನಶಂಕರಿಯಿಂದಾಗಿ ಐದು ಕಿಲೋಮೀಟರ್ ದೂರ ಬದಾಮಿ ಹತ್ತಿರ ಇರುವಂತಹ ಒಂದು ಮೇಣಬಸ್ತಿ ಅಂತ ಏನು ಬರ್ತದೆ, ಅದರಲ್ಲಿ ಒಳಗಡೆ ಬಂದರೆ ಈ ಯೋಗನಾರಾಯಣನ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಆಚಾರ್ಯರು ಹಿಂದೆ ಹೇಳಿದರು, ಇಲ್ಲಿ ಯಾರು ಸೇವಾ ಮಾಡ್ತಾರೆ, ಚೆನ್ನಾಗಿ ಆ ದೇ ಆ ದೇವರ ಆರಾಧನೆ ಮಾಡ್ತಾರೆ, ಅವರಿಗೆ ಅವಳಿ ಜವಳಿ ಮಕ್ಕಳಾಗ್ತಾರೆ, ಪುತ್ರ ಸಂತಾನ ಆಗದೇ ಇರ್ತಕ್ಕಂಥವರಿಗೆ ಪುತ್ರ ಸಂತಾನವಾಗ್ತದೆ ಅಂತ ಆಚಾರ್ಯರು ಹೇಳಿದರು. ದೇವಸ್ಥಾನ ದತ್ತಾತ್ರೇಯನ ದೇವಸ್ಥಾನ ಅಂತ ಕರೀತಾರೆ. ಯಾಕೆಂದರೆ ಕೆಳಗಡೆ ನವಿಲಿದೆ, ಆಮೇಲೆ ನಂದಿ ಇದ್ದಾನೆ, ಆಮೇಲೆ ಕೆಳಗಡೆ ಗರುಡ ಇದ್ದಾನೆ. ಹಾಗಾಗಿ ಇಲ್ಲಿ ಅವರು ಆಚಾರ್ಯರು ಹೇಳಿದ್ದು ದತ್ತಾತ್ರೇಯ ಅಂತ ಕರೀತಾರೆ. ಆದರೆ ಖರೆ ನೋಡಿದರೆ ಇದು ಯೋಗ ನಾರಾಯಣನ ದೇವಸ್ಥಾನ. ಬಹಳ ಪ್ರಾಚೀನ, ಎಂಟುನೂರು ಒಂಬೈನೂರು ವರ್ಷದ ಹಳೆಯ ದೇವಸ್ಥಾನ. ಯಾರಿಗೆ ಮಕ್ಕಳು ಆಗಿಲ್ಲ ಅಂಥವರು ಬಂದು ಇಲ್ಲಿ ಸೇವಾ ಮಾಡ್ಕೊಂಡು ಹೋದರೆ ಅವಶ್ಯವಾಗಿ ಮಕ್ಕಳಾಗೋದಿಲ್ಲ ಅಂತಿಲ್ಲ, ಅಂದರೆ ಅವಳಿ ಜವಳಿ ಮಕ್ಕಳಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂತಹ ಅದ್ಭುತವಾದ ದೇವಸ್ಥಾನ. ಆಮೇಲೆ ಇಲ್ಲಿ ಇಲ್ಲಿ ಬಂದಾಗ ಇಲ್ಲಿ ವೆಂಕಪ್ಪ, ಕಲ್ಲಿನಲ್ಲಿ ಒಡಮೂಡಿರ್ತಕ್ಕಂತಹ ವೆಂಕಪ್ಪ, ಭಾರಿ ಅದ್ಭುತವಾದ ವಿಗ್ರಹ. ಆಮೇಲೆ ಗಣಪತಿ, ಆಮೇಲೆ ಶೇಷದೇವರು, ರುಕ್ಮಿಣಿ ಪಾಂಡುರಂಗ, ಇವರೆಲ್ಲ ಏನು ವಿಗ್ರಹಗಳಿವೆ ಇವೆಲ್ಲ ಪ್ರಾಚೀನವಾದ ವಿಗ್ರಹ, ಸ್ವಯಂ ವ್ಯಕ್ತ ವಿಗ್ರಹ ಅಂತ ಹೇಳ್ತಾರೆ. ಭಾಳ ಚೆನ್ನಾಗಿ ವೆಂಕಪ್ಪ ಮಾತ್ರ ಭಾಳ ಅದ್ಭುತವಾಗಿ ಮೂಡಿ ಬಂದಿದ್ದಾನೆ. ಯಾರಿಗೆ ಸಂತಾನ ಪ್ರಾಪ್ತಿ, ವಿವಾಹ ಇತ್ಯಾದಿಗಳೆಲ್ಲವನ್ನು ಇಲ್ಲಿ ಭಕ್ತರ ಅಭಿಷ್ಟಗಳನ್ನು ಪೂರ್ಣ ಮಾಡ್ತಾ ಇದ್ದಾನೆ ಅಂತ ಅರ್ಚಕರು ಆಗಲೇ ಹೇಳಿದರು. ಬಾದಾಮಿ ಹತ್ತಿರ ಮೇಣಬಸ್ತಿ ಹತ್ತಿರ ಇರುವಂತಹ ದೊಡ್ಡ ದೇವಸ್ಥಾನ, ಪ್ರಾಚೀನ ದೇವಸ್ಥಾನ ಇದು. ಅದರ ಹತ್ತಿರಕ್ಕೆ ರುದ್ರದೇವರ ದೇವಸ್ಥಾನ ಇದೆ. ಈ ರುದ್ರದೇವರ ದೇವಸ್ಥಾನವೂ ಕೂಡ ಪ್ರಾಚೀನವಾದಂತಹ ದೇವಸ್ಥಾನ ಅಂತ ಹೇಳ್ತಾರೆ. ರುದ್ರದೇವರು ಕೂಡ ಮನೋನಿಯಾಮಕರು, ಮನಸ್ಸಿನ ಅಭೀಷ್ಟಗಳನ್ನು ಪೂರ್ಣ ಮಾಡುವಂತಹ ರುದ್ರದೇವರು ಕೂಡ ಇಲ್ಲಿದ್ದಾರೆ. ದೇವಸ್ಥಾನದ ಸುತ್ತು ಆಲದ ಮರ, ಪ್ರಶಾಂತವಾದ ವಾತಾವರಣ. ಮಡಿಲೇ ಬಂದು ಸ್ನಾನ ಸ್ನಾನಾದಿಗಳನ್ನು ಮಾಡಿ ಪ್ರದಕ್ಷಿಣೆ ಪಾರಾಯಣ ಹಾಕುವವರಿಗೆ, ಧ್ಯಾನ ಮಾಡೋವರಿಗೆ, ಉತ್ತಮವಾದ ಜ್ಞಾನಸತ್ರಾದಿಗಳನ್ನು ಮಾಡುವವರಿಗೆ ಈ ದೇವಸ್ಥಾನ ಅದ್ಭುತವಾಗಿದೆ. ವಿಶೇಷವಾಗಿ ಮಾಧ್ವರಿಗೆ, ಯಾರು ಬ್ರಾಹ್ಮಣರಿದ್ದಾರೋ ಜಪ ತಪ ಪಾರಾಯಣ ಹೋಮಾದಿಗಳನ್ನು ಮಾಡುವವರಿಗೆ ಈ ದೇವಸ್ಥಾನ ಬಹಳ ಅನುಕೂಲವಾಗಿದೆ. ಇಲ್ಲಿ ಮಡಿಲೆ ನಿತ್ಯದಲ್ಲಿಯೂ ಅಡುಗೆ, ಪ್ರತಿನಿತ್ಯದಲ್ಲಿಯೂ ಮಡಿಯಲ್ಲಿ ಅಡುಗೆ ಇರುತ್ತದೆ. ಇಲ್ಲಿ ಯಾರು ಬಾದಾಮಿ ಬನಶಂಕರಿಗೆ ಬಂದು ದೇವಸ್ಥಾನದ ದರ್ಶನವನ್ನು ಮಾಡ್ಕೋತೀರಿ, ಅವರು ಇಲ್ಲಿ ಬಂದು ಅರ್ಚಕರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಆ ಅರ್ಚಕರು ನಿಮಗೆಲ್ಲ ಮಡಿಯಲ್ಲಿ ವ್ಯವಸ್ಥೆ ಮಾಡ್ತಾರೆ. ದೇವರ ದರ್ಶನವಾಗ್ತದೆ, ದೇವರ ಸೇವಾ ಆಗ್ತದೆ. ಬನಶಂಕರಿಯಿಂದ ಕೇವಲ ಐದೇ ಕಿಲೋಮೀಟ್ರು. ಇಲ್ಲೆಲ್ಲ ವಿಶೇಷವಾದ ಮಡಿಲ ಅಡಿಗೆಗಳನ್ನು ಕೂಡ ವ್ಯವಸ್ಥೆ ಮಾಡಿ ಎಲ್ಲ ಭಕ್ತರಿಗೆ ಅನುಕೂಲ ಮಾಡಿಕೊಡ್ತಾರೆ. ದೊಡ್ಡ ಹಾಲ್ ಇದೆ ಇಲ್ಲಿ, ದೊಡ್ಡ ಹಾಲ್ ಇದೆ. ಎಲ್ಲ ತರಹದ ಅನುಕೂಲಗಳನ್ನು ಅರ್ಚಕರು ಮಾಡಿಕೊಡ್ತಾರೆ. ಭಾಳ ಪ್ರಾಚೀನವಾದ ದೇವಸ್ಥಾನ. ಬಂದು ಎಲ್ಲರೂ ದರ್ಶನ ತಗೊಂಡು ಹೋಗಿ ಇಲ್ಲಿ ಬನಶಂಕರಿಗೆ ಬಂದಾಗ. ಅಂತ ಅದ್ಭುತವಾದ ದೇವಸ್ಥಾನ ಇದು. ಶ್ರೀಕೃಷ್ಣ ಅರ್ಪಣ.